Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ಇವತ್ತು ಹಬ್ಬಕ್ಕೆ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡ್ವಿ. ಬೆಳಗ್ಗೆಯಿಂದ ಒಂದಷ್ಟು ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ, ಲೈಟಾಗಿ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ. ಸೊ ಅದನ್ನು ಆ್ಯಡ್ ಮಾಡ್ತೀನಿ. ಇವಾಗ ಎಡೆ ಇಡಬೇಕು. ಎಡೆ ಇಟ್ಟು ನಾವು ನಮ್ಮ ಮನೆ ದೇವರು ಪೂಜೆ ಮಾಡಿಸ್ಕೊಂಡು ಬಂದು ಬಂದು ಆಮೇಲೆ ಊಟಕ್ಕೆ ಇಟ್ಕೊಡ್ಬೇಕು. ಇವಾಗ ಮನೇಲಿ ಎಡೆ ಇಡ್ತಾ ಇದ್ವಿ. ನಮ್ಮ ಮಮ್ಮಿ ನೀನು ಯಾವಾಗ ಕಲಿಯೋದು, ನೀನೇ ಇಡು ಅಂದ್ಬಿಟ್ಟು ನನಗೆ ಬಿಟ್ಟಿದ್ದಾರೆ ಈ ಸಲ. ಸೊ ಟ್ರೈ ಮಾಡ್ತೀನಿ. ನಮ್ಮ ಮಮ್ಮಿ ಅಷ್ಟು ನೀಟಾಗಿ ಇಡೋಕ್ಕೆ ಬರೋಲ್ಲ, ಅವ್ರು ತುಂಬ ಕ್ಲೀನಾಗಿ ಇಡ್ತಾರೆ. ಆ್ಯಂಡ್ ತುಂಬ ಏನಂತಾರೆ, ಒಂದೊಂದು ಸ್ಟೆಪ್ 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 ಇಡ್ತಾರೆ. ಬಟ್ ಅಷ್ಟೊಂದೆಲ್ಲ ಗೊತ್ತಿಲ್ಲ, ಟ್ರೈ ಮಾಡ್ತೀನಿ ಈ ಸಲ. ಆ್ಯಂಡ್ ಎಲ್ಲ ಅಡುಗೆ ಎಲ್ಲ ರೆಡಿ ಆಗಿದೆ. ನಾನ್ ವೆಜ್ಜು ಮಾಮೂಲಿ ಬೋಟಿ ಗೊಜ್ಜು, ಚಿಕನ್ ಚಾಪ್ಸು, ಮಟನ್ ಸಾಂಬಾರು, ರೈಸು, ಮುದ್ದೆ ಇಷ್ಟೇ ಇರುತ್ತೆ. ಇನ್ನು ಸೌತೆಕಾಯಿ, ನಿಂಬೆಹಣ್ಣು, ಬಾಳೆಹಣ್ಣು ಅದು ಕಾಮನು. ಸೊ ಇವಾಗ ಎಡೆ ಇಡೋಕ್ಕೂ ಮುಂಚೆ ನಾನು ರೆಡಿ ಆಗಿಬಿಡೋಣ, ಹೊಸ ಬಟ್ಟೆ ಹಾಕ್ಕೊಂಡು ಅಂತ ರೆಡಿ ಆಗ್ತಿದ್ದೀನಿ. ಆ್ಯಕ್ಚುಲಿ ನಾನು ಡ್ರೆಸ್ನ ತಂದಿದ್ದೆ. ಆ ಡ್ರೆಸ್ ಏನು ಮಾಡಿಬಿಟ್ಟಿದ್ದೀನಿ ಅಂದರೆ ಎಕ್ಸೆಲ್ ಸೈಜ್ ತರಕ್ಕೆ ಹೋಗಿ ನಾನು ಡಬಲ್ ಎಕ್ಸೆಲ್ ತಂದಿದ್ದೀನಿ. ಅದಕ್ಕೆ ನಮ್ಮ ಮಮ್ಮಿಗೆ ಕೊಟ್ಟೆ, ಅದು ನಮ್ಮ ಮಮ್ಮಿ ಕರೆಕ್ಟಾಗಿ ಆಗುತ್ತೆ, ನನಗೆ ಬೇಡ ಅಂದ್ಬಿಟ್ಟು ನಮ್ಮ ಮಾಮ ಗೌರಿ ಹಬ್ಬಕ್ಕೆ ಸೀರೆ ಕೊಟ್ಟಿದ್ದರು ನಮ್ಮ ಮಮ್ಮಿಗೆ, ನನ್ನ ಹತ್ರನೇ ಬೈ ಮಾಡಿರೋದು ಇದು. ಸೊ ನನ್ನ ಪೇಜಲ್ಲಿ ಇತ್ತು ಇದು ಸೀರೆ, ಆ ಡಿಜಿಟಲ್ ಸ್ಯಾರಿ ಅಂತ, ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ತ್ರೀ ಕಲರ್ಸ್ ಬರುತ್ತೆ ಇದು, ತುಂಬ ಚೆನ್ನಾಗಿ ಕಾಣುತ್ತೆ. ಇನ್ನು ಸ್ಟಿಚ್ ಆಗಿಲ್ಲ, ಸೊ ಅದಕ್ಕೋಸ್ಕರ ನಾನು ಅದನ್ನು ನಾನೇ ವೇರ್ ಮಾಡಿದ್ದೀನಿ, ಹೊಸದು ಹಾಕೋಬೇಕಲ್ಲ ಅಂತ. ಆ್ಯಂಡ್ ಕೆಲವೊಂದಷ್ಟು ಜನ ಹೇಳ್ತಾ ಇದ್ದೀರಾ ಹೊಸ ಬಟ್ಟೆ ಹಾಕ್ಕೊಳ್ಳೋಂಗಿಲ್ಲ ಪಕ್ಷಕ್ಕೆ ಅಂತ. ಹೌದು, ತುಂಬ ಜನ ಹೇಳಿದ್ದೀರಾ. ಆ್ಯಂಡ್ ತುಂಬ ಕಡೆ ನಾನು ಕೇಳಿದ್ದೀನಿ ಹೊಸದು ಹಾಕ್ಕೋಬಾರ್ದು, ಬೈ ಮಾಡಬಾರ್ದು ಅಂತ. ಬಟ್ ನಮಗೆ ಚಿಕ್ಕದ್ರಿಂದ ಅಭ್ಯಾಸ ಮಾಡಿರೋದು ಪಕ್ಷದ ದಿನ ಹೊಸದು ಹಾಕ್ಕೋಬೇಕು ಅಂತ. ಸೊ ಅದರಿಂದ ಹೊಸದು ನಾನು ಅಪ್ಪು ಹೊಸದು ಹಾಕಿದ್ದೀವಿ, ಪ್ರಮೋದ್ ಅವ್ರು ಏನೂ ಹಾಕಿಲ್ಲ. ಸೊ ಬೆಳಗ್ಗೆಯಿಂದ ಏನೇನು ಕ್ಲಿಪ್ಪಿಂಗ್ಸ್ನ ತೊಗೊಂಡು ತೊಗೊಂಡಿದ್ದೀನಿ ಅದನ್ನು ಆ್ಯಡ್ ಮಾಡ್ತೀನಿ, ನೋಡ್ಕೊಂಬನ್ನಿ. ನೆಕ್ಸ್ಟು ನಾನು ಎಡೆ ವಿಡಿಯೋಯಿಂದ ಕಂಟಿನ್ಯೂ ಮಾಡ್ತೀನಿ. ನಾವು ಬೆಳಗ್ಗೆಯಿಂದನೇ ಎಲ್ಲ ರೆಡಿ ಮಾಡ್ಕೋತಾ ಇದ್ವಿ. ನಮ್ಮ ಡ್ಯಾಡಿ ಹೊರಗಡೆಯಿಂದನೇ ಮಟನ್ ತಂದುಬಿಟ್ರು. ಇಲ್ಲೇ ಮಟನ್ನ ಕಟ್ ಮಾಡಿ ಅವ್ರು ಕೊಡೋದೆಲ್ಲ ತುಂಬ ಅಂದರೆ ತುಂಬಾ ಲೇಟಾಗುತ್ತೆ, ಅಡುಗೆ ಇನ್ನೂ ಲೇಟಾಗಿಬಿಡುತ್ತೆ ಅಂದ್ಬಿಟ್ಟು ನಾವು ಹೊರಗಡೆಯಿಂದನೇ ಮಟನ್ನ ತೊಗೊಂಬಂದ್ಬಿಟ್ಟಿದ್ರು. ಬೆಳಿಗ್ಗೆ ಆರು ಗಂಟೆಗೆ ಹೋಗಿ ತೊಗೊಬಂದಿದ್ರು. ಅದಕ್ಕೆ ಬೇಗ ಎಲ್ಲ ಖಾರ ಆಡಿಸ್ಕೊಂಡು ರೆಡಿ ಮಾಡ್ಕೊಂಡ್ವಿ. ಎಲ್ಲದಕ್ಕೂ ಒಂದೊಂದು ಅದ. ನಮ್ಮ ಮಮ್ಮಿ ನೀನೇ ಆಡಿಸ್ತಾ ಇರೋದು ನೋಡ್ಕೊ, ನೀನೇ ಆಮೇಲೆ ಯಾವುದ್ಯಾವುದೋ ಮಿಕ್ಸ್ ಮಾಡಿಬಿಟ್ಟಿಯಾ, ಯಾವುದೋ ಖಾರನ ಯಾವುದಕ್ಕೋ ಹಾಕ್ಸ್ಬಿಟ್ಟಿಯಾ ಅಂದ್ಕೊಂಡು ಹೇಳ್ತಾಯಿದ್ರು. ಆ್ಯಂಡ್ ತುಂಬಾ ಬೇಗನೆ ಆಯಿತು ಅಡುಗೆ. ಅಂದರೆ ಇನ್ನೂ ಬೇಗ ಮಾಡ್ಬೋದಿತ್ತು, ಬಟ್ ಕರೆಂಟ್ ಇರಲಿಲ್ಲ. ಕರೆಂಟ್ ಏನೋ ರಾತ್ರಿ ಮಳೆ ಬಂದಿರೋ ಕಾರಣದಿಂದ ಸ್ವಲ್ಪ ಏನೋ ಪ್ರಾಬ್ಲಮ್ ಆಗಿ ಕರೆಂಟೂ ಇರಲಿಲ್ಲ. ಸೊ ಅದಕ್ಕೆ ಖಾರ ಆಡಿಸೋದು ತುಂಬ ಲೇಟಾಯಿತು. ಅದು ಕರೆಂಟ್ ಬಂದ ತಕ್ಷಣ ಪಟ ಪಟ ಅಂತ ಆಡಿಸ್ಕೊತಾ ಇದ್ವಿ, ಮತ್ತೆ ಹೊರ್ಟೋಗ್ತಾಯಿತ್ತು, ಮತ್ತೆ ಆಡಿಸ್ಕೊತಾ ಇದ್ವಿ, ಇದೇ ರೀತಿ ಆಯಿತು. ಆಮೇಲೆ ನಮ್ಮ ಮಮ್ಮಿ ರಾತ್ರಿಯೇ ವಡೆ ಮಾಡ್ಕೊಂಡಿರಲಿಲ್ಲ, ಬೆಳಗ್ಗೆ ಫ್ರೆಶ್ಶಾಗಿ ಮಾಡ್ಕೊಳ್ಳೋಣ ಟಿಫನ್ಗೂ ಆಗುತ್ತೆ ಅಂದ್ಬಿಟ್ಟು ಬೆಳಗ್ಗೆ ಮಾಡ್ತಾ ಇದ್ದಾರೆ. ನಾವು ಸಾಂಬಾರನ್ನ, ಮಟನ್ ಸಾಂಬಾರನ್ನ ಎಡೆಗೆ ಬೇರೆ ಮತ್ತು ಜನಕ್ಕೆ ಬೇರೆ ಎರಡು ಥರ ಸಾಂಬಾರನ್ನ ಮಾಡಬೇಕು. ಇವಾಗ ತೋರಿಸಿದ್ದು ಎಡೆಗೆ ಮಾತ್ರ.
ಸದ್ಯಕ್ಕೆ.
ಇಷ್ಟು ಪ್ರಿಪ್ರೇಷನ್ನ ಮಾಡಿದ್ದೀನಿ ನಾನು. ಇವಾಗ ಅಲ್ಲೆಲ್ಲ ಎಲೆ ಎಲ್ಲ ಜೋಡಿಸಿ ಇಡಬೇಕು. ಅವ್ನಿಗೆ ಇಷ್ಟವಾಗಿರುವಂಥ ಸ್ವೀಟ್ಗಳನ್ನು ನಾನು ಆಲ್ರೆಡಿ ತಂದಿದ್ದೀನಿ. ಸೊ ಬನ್ನಿ ಇವಾಗ ಜೋಡಿಸೋಣ.
ಹಾಯ್ ಮಾಡು. ನೋಡಿ ಅಪ್ಪು ಡ್ರೆಸ್
ನಮ್ಮ ಸೀಮೆಕಾಯಿ ನೋಡಿ ಎಷ್ಟೆಷ್ಟು ಆಗಿದೆ.
ಎಷ್ಟು ಲೈಟ್ ಕಲರ್ದು,
ಪ್ರಮೋದಿ ಹಬ್ಬ ಈ ವರ್ಷ ಹಬ್ಬ.
ಎಷ್ಟು ಲೈಟ್ ಕಲರ್ ತೊಗೊಂಡಿದ್ದಾನೆ. ಏನಾರ ಕೊಳ್ಳೆ ಆದರೆ ನಿನಗೆ ಮಾಡ್ತೀನಿ.
ಅದು ಅವನೇ ಹೇಳಿರೋದ ಅದೇ ಹಾಕ್ಬೇಕು ಅಂತ.
ಹ್ಞೂ
ಲೈಟ್ ಇದು
ಹ್ಞೂ
ನೆನ್ನೆನ್ನು ತಗೊಂಡಿದ್ದೀನಿ.
ಹ್ಞೂ
ಅದಿಲ್ಲ ಐತೆ.
ಮಮ್ಮಿ ಸ್ವೀಟ್ ಹಂಗಂಗೆ ಇಡ್ಲಾ ಮಮ್ಮಿ? ನಾನು ಮಿಕ್ಸಲ್ಲಿ ಒಂದು ತಂದಿದ್ದೀನಿ, ಫುಲ್ಲು ಸ್ಪೆಷಲ್
ಏನಿದು?
ಹಂಗೆ ಇಟ್ಬಿಡು,
ಮಿಕ್ಸು. ಮತ್ತು ಬಾದುಷಾ ಕಾಲು ಕೆ ಜಿ ತಂದಿದ್ದೀನಿ.
ಬಾಸು ಬಾಸು.
ಇಲ್ಲಿ ಬಾದುಷಾ ಹಿಂಗೆ ತಂದಿದ್ದೀನಾ?
ನಂಗೆ ಬಾದುಷ ಅಂದ್ರೆ ಫುಲ್ ಇಷ್ಟ.
ಬಾದುಷಾ ಕಲ್ಲರ್ ಜಾಸ್ತಿ ಇತ್ತು ಅಂದ್ಬಿಟ್ಟು ವೈಟ್ ತಂದಿದ್ದೀನಿ. ಇಲ್ಲಿ ನೋಡಿ ಈ ಥರ ಸ್ಪೆಷಲ್ ಮಿಕ್ಸು ಹಾಗೆ ಇಟ್ಬಿಡ್ಲಾ?
ಹಂಗೆ ಇಟ್ಬಿಡು ಆ ಕಡೆ.
ನಂಗೆ ಬಾದುಷ ಅಂದ್ರೆ
ಕೆಳಗಡೆ ಏನು ಇಡೋದು ಬೇಡ ಅಲ್ಲ?
ಬೇಡ ಬೇಡ.
ತುಂಬಾ ತುಂಬಾ ಇಷ್ಟ.
ಹೌದಾ, ಸರಿ.
I think ಇದೆಲ್ಲ ತಂದಿರೋದೆಲ್ಲ ಅವನಿಗೆ ಇಷ್ಟ ಆಗುತ್ತೆ. ಅಯ್ಯೋ ಹಾಲು ಹಾಲು
ಓ ಸೀಬೆಕಾಯಿ, ಸೀಬೆ ಸೀಬೆ.
ಅವನಲ್ಲಿ ಟೀ ಕುಡಿತೀನಲ್ಲ, ಇಡ್ಲಾ ಹಿಂಗೆ?
ಹ್ಞೂ ಚಿನ್ನಿ, ನೀನು ಇಷ್ಟು ಇದು ಮಾಡಿ ಜೋಡಿಸ್ಬಿಟ್ರೆ ತಿಂಡಿಗಳು ಹೆಂಗೆ ಜೋಡಿಸ್ತೀಯಾ?
ತಿಂಡಿ ಇಲ್ಲಿ
ಫ್ರೂಟ್ಸ್ ಒಂದ್ರ ಮೇಲೆ ಒಂದು ಇಡ್ಬೇಕು ನೀನು.
ಚಿನ್ನ ಐದು ಎಲೆ ನಮ್ಮದು.
ಹ್ಞೂ ಸರಿ ಆಯಿತು,
ಮಮ್ಮಿ ಕರೆಕ್ಟ್ ಅಲ್ವಾ ಮಮ್ಮಿ? ಹ್ಞೂ ಹಂಗೆ ಜೋಡಿಸ್ತಾ ಇದ್ದೀನಿ, ಮಮ್ಮಿನೇ ಕನ್ಫ್ಯೂಷನ್ ಮಾಡ್ತೀನಿ.
ಸರಿ.
ತಿಂಡಿಗಳು ಇಸ್ಕಬಾ.
ಮತ್ತೆ ತಿಂಡಿ ಕಾಳು ಕೊಡಮ್ಮ. ಬೇಗ ತಿಂಡಿ.
ಹಾಂ.
ಅಪ್ಪ ಚೆನ್ನಾಗಿ ಬರ್ತೈತೆ, ಚೆನ್ನಾಗಿ ಬರ್ತೈತೆ ವಿಡಿಯೋ. ಬೈಸ್ಕೊತು ಅಮ್ಮ, ಬೈಸ್ಕೊತು.
ಅಮ್ಮ ಬೈಸ್ಕುತು ಅಮ್ಮ ಬೈಸ್ಕುತು ಅಮ್ಮ.
ಗುಂಡಿ ಹಂಗೆ ಅದ್ರೊಳಗಡೆ ಹಾಕಿದ್ದೀನಿ ಗೈಸ್. ನೋಡಿ
ಗೈಸ್ ನೋಡಿ,
ಎಡೆ ಹೆಂಗೆ.
ನೀಟಾಗಿ ತೋರಿಸಿದ್ದಾಳೆ.
ನೀಟಾಗಿ ದೋಸ್ತೀವಿ ನೋಡಿ.
ನಮ್ಮ ಮಮ್ಮಿ ಸ್ವಲ್ಪ ಹತ್ತತ್ರ ಜೋಡಿಸ್ತಾರೆ, ನಾನು ಸ್ಪೇಷಿಯಸ್ ಆಗಿ ಜೋಡಿಸಿದ್ದೀನಿ. ಅವನಿಗೆ ಲೆಗ್ ಪೀಸ್ ಇಷ್ಟ ಆ್ಯಂಡ್ ಕಬಾಬ್ ಇಷ್ಟ ನಾನು ಮಾಡೋದು, ಅದಕ್ಕೆ ಅದನ್ನು ಮಾಡಿದ್ದೀನಿ. ಅವನಿಗೆ ಬಿರಿಯಾನಿ ಇಷ್ಟ, ಬಟ್ ಈ ಸಲ ಮಾಡೋಕ್ಕಾಗಲಿಲ್ಲ. ಲಾಸ್ಟ್ ಇಯರ್ ಮಾಡಿದ್ದೆ, ಈ ವರ್ಷ ಮಾಡೋಕ್ಕಾಗಲಿಲ್ಲ ನನಗೆ. ಅದಕ್ಕೆ ಲೆಗ್ ಪೀಸ್ ಕಬಾಬ್ ಮಾಡಿದ್ದೀನಿ.
ಅಮ್ಮ ಇದೇನ?
ಟೊಪ್ಪೆ ಅವನ ಫೇವ್ರೆಟ್ ಹಾಲು, ಮೊಸರು ಸಕ್ಕರೆ ಬರಬೇಕಿನ್ನ. ಮೊಸರು ಸಕ್ಕರೆ ಹೆವಿ ತಿಂತಾ ಇದ್ದ ಅವನು.
ಚಿಕನ್ ತಿನ್ಬೇಕು ಇಷ್ಟೈತೆ.
ನೋಡಿ ಗೈಸ್, ಮೊಸರು ಸಕ್ಕರೆ.
ಏನು ತಿನ್ಬೇಕು ಅನ್ಸ್ತೈತೆ ಅಪ್ಪು ನಿಂಗೆ?
ತೋರ್ಸ, ಚಿಕನ್ ತಿನ್ಬೇಕು ಅನ್ಸ್ತೈತೆ.
ನಿನಗೆಲ್ಲ ಅನ್ಸ್
ಮಮ್ಮಿ ಇದ್ರ ಪಕ್ಕನೇ ಇಡ್ಬೇಕಲ್ಲ ಹಾಲು ಮೊಸರು ಸಕ್ಕರೆ, ಇಲ್ಲ ಆ ಕಡೆನೇ ಇಡ್ಬೋದಾ?
ಆ ಕಡೆಗೊಂದು ಈ ಕಡೆಗೊಂದು ಇಡು.
ಅಪ್ಪು ಹೋಗ ನೀನು ಆ ಕಡೆ.
ಅಪ್ಲೆ ಇದ ಮಡ್ಚು ಏನಕ್ಕೆ.
ಸಗಣಿ ತಂದು ಇಟ್ಟೈತೆ.
ನೀಟಾಗಿ ಜೋಡಿಸಿದ್ದೀನಿ ಮಮ್ಮಿ, ಅವ್ರ ಥರ ಕಸ ಥರ ತೋರಿಸಿಲ್ಲ. ಏಯ್ ಸುರಿದು ಬಿಡದೆ ತಂದಿ ಚಿನಿ. ಎಸ್ ಗೈಸ್, ಕಂಪ್ಲೀಟಾಗಿ ರೆಡಿ ಆಯಿತು. ಲಾಸ್ಟ್ ಇಯರ್ ಆ್ಯಕ್ಚುಲಿ ನಾನು ವಾಯ್ಸ್ ಕೊಟ್ಟಿರಲಿಲ್ಲ, ಈ ವರ್ಷ ಅಲ್ಲಲ್ಲೇ ವಾಯ್ಸ್ ಕೊಡ್ತಾ ಇದ್ದೀನಿ. ನೋಡಿ, ಅವನಿಗೆ ಮೊಬೈಲ್ ಇಷ್ಟ, ಮೊಬೈಲು ಒಂದು ಟೂ ಟ್ವೆಂಟಿ ನಾವು ಯೂಸ್ ಮಾಡ್ತಾ ಇದ್ದೀವಲ್ಲ, ಆ್ಯಕ್ಚುಲಿ ಅದು ಇವಂದೇ, ಅದು ಟೂ ಟ್ವೆಂಟಿ ಪಲ್ಸರು. ಮೊಸರು ಸಕ್ಕರೆ, ಹಾಲು, ಸ್ವೀಟ್ಸು. ನಾನೊಂದು ಸ್ವಲ್ಪ ಏನೇನು ತಪ್ಪು ಮಾಡಿದ್ದೆ ಅದನ್ನೆಲ್ಲ ನಮ್ಮ ಮಮ್ಮಿ ಕರೆಕ್ಷನ್ ಮಾಡಿದ್ರು.
ಬಾದುಷಾ
ಏನೋ ಮುದ್ದೆ ಬರ್ಬರ್ಗೆ ಇಡಬಾರ್ದಂತೆ, ಅದಕ್ಕೆ ಅದನ್ನು ಹಾಕಿದ್ರು. ಕಂಪ್ಲೀಟಾಗಿ ರೆಡಿ. ಇವಾಗ ಪೂಜೆ ಶುರು. ಮಮ್ಮಿ ಪೂಜೆ ಮಾಡೋಣ,
ಸರಿ, ಎರಡು ಗಣಪತಿ
ಕೊಡು, ನಾನು ನಾನು ಅಷ್ಟೇ.
ಸಿಕ್ಸ್ಬಿಡಮ್ಮ ಸೀರೆ. ಬಾಳೆಹಣ್ಣು ತೊಟ್ಟು ಮುರಿ. ಹ್ಞೂ
ಹೊಡ್ಕೊಬರ್ಬೇಕು. ಧೂಪ
ಯಾವ್ದು ಹ್ಞೂ ಬೆಳು.
ಮಮ್ಮಿ ಬನ್ನಿ, ನೀವು ಮಾಡಿ. ಈ ಧೂಪ ಹಾಕಿದ್ಮೇಲೆ ಪೂಜೆ ಕಂಪ್ಲೀಟ್ ಆಗೋದು.
ಉಪ್ಪು ಉಪ್ಪು ಸುಟ್ಟೈತೆ, ನೀನು ಹಿಂದೆ ನಿಂತ್ಕೊಂಡು ಮಾಡಬೇಕು. ಆ ಕಡೆ ಇಡ್ತೀನಿ.
ಯಾರು ಅಲ್ಲೇ ಬೆಳಕಿದ ಸುಮ್ಕೆರಮ್ಮ ನೀನು ಬೇರೆ ಮಾಡ್ತೈತೆ ಇಲ್ಲಿ ಅಮ್ಮ.
ಏನು ಮಾತಾಡ್ತೀಯಪ್ಪು ನೀನು?
ಈಚೆ ಹೋಗ್ಬೇಕು ತಾನೆ?
ಹೀರಿ ಎಲ್ಲಾರ್ದು ಪೂಜೆ ಮೇಲೆ ಹೋಗೋದು.
ಅಲ್ಲಿ
ಮಮ್ಮಿ ನೀವು ಮಾಡ್ಬನ್ನಿ. ಉಡ್ತಾ ಐತೆ
ಮಾಡಿಲ್ಲ
ಹಂಗೆ.
ಗೊತ್ತಾಯ್ತದ?
ಹ್ಞೂ ಬಿಡ, ಅಮ್ಮ ಮಾಡಿಸ್ತಾರೆ.
ಮಾಡ್ಲ ಮಾಡು ಮಾಡು ಮಾಡ್ಲ. ಹಾಂ, ಬೆಳಗ್ಬಿಟ್ಟು
ಮಮ್ಮಿ ಸುಟ್ಕೊಬಿಡ್ತಾನೆ ಮಮ್ಮಿ.
ಹೆಂಗೋ ಮಾಡ್ಬಿಡತ್ತೆ.
ಯಾರವನು ಯಾರವನು?
ನಂಗೇನು ಗೊತ್ತ ಯಾರು?
ಹಾಂ, ಈ ಡವ್ ಎಲ್ಲ ಮಾಡ್ಬೇಡ. ಯಾರವನು ಹೇಳು. ಏನವನ ಹೆಸರು?
ಅಪ್ಪು.
ಅವನ ಹೆಸರೇನು? ನಿನ್ನ ಫುಲ್ ಹೆಸರೇನು?
ಮೋನಿತ್.
ಫುಲ್ಲು.
ಮನೋಜ್ ಮೋನಿತ್.
ಅವನ ಹೆಸರೇನು?
ಕುಡಿ ಸಾಕು.
ಇದು ಬರ್ಬೇಕಾ?
ಸುಡ್ತಾ ಇದೆ ಮಮ್ಮಿ, ಕರ್ಪೂರ ಹಾಕಿ ಸಾಕು.
ಒಂದು ತಟ್ಟೆ ತಗೊಬರ. ಯಾ, ಒಂದು ತಟ್ಟೆ ತಗೋಬಾ. ಕೆಂಡ ಮಡಗಿದ್ರೆ ಇದಾಯ್ತದೆ. ಇದು ಟ್ಯಾಪಲ್ ಮೇಕೆ ಒಂದು ತಟ್ಟೆ.
ಮಮ್ಮಿ ಒಂದು ತಟ್ಟೆ ಕೊಡು.
ನಂಗೂ ಕೊಡು, ಮಾಡಿಲ್ಲ.
ಹ್ಞೂ.
ನಾನು ಮಾಡಿಲ್ಲ, ಕೊಡು.
ಇರೋ ವಾ, ಸುಟ್ಟು ಹೋಯ್ತದೆ. ಹ್ಞೂ, ಇಟ್ಕೊ.
ನಾನು ಮಾಡ್ತೀನಿ ಬಿಡು.
ಎತ್ತಾಕ್ಬಿಟ್ರೆ ಎಲ್ಲದಕ್ಕೂ ಚಲೋ ಐತದೆ. ಹ್ಞೂ, ಇಟ್ಕೊ.
ಈಗ ನಾನು ಮಾಡಾಯ್ತು, ಏನು ಮಾಡ್ಬೇಡ ನಂಗೆ, ಸುಮ್ಕಿದ್ದೀನಿ.
ಗೈಸ್ ನೋಡಿ, ಅಪ್ಪು ಕೋತಿ ಥರ ಆಡ್ತಾ ಇದ್ದಾರೆ ನೋಡಿ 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 ಇಲ್ಲಿ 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 ಅಪ್ಪು ಚಿನ್ನಿ ಸ್ಟಾರ್ಟ್ ಮಾಡಿ ಹೇಳ್ತೀನಿ ನೀನು.
ಸ್ಟಾರ್ಟ್ ಮಾಡಿ ಮುಂದೆ ಬಿಡ್ತೀನಿ ಈಗ ಬಿಡೋಗ್ಲಿ.
ಅಷ್ಟೇ ಅಷ್ಟೇ ಮಾಡು. ಗೈಸ್ ಇವಾಗ ಪೂಜೆ ಎಲ್ಲ ಆಯ್ತಲ್ವಾ, ಪೂಜೆ ಎಲ್ಲ ಆದಮೇಲೆ ನಾವು ನಮ್ಮ ಭೈರವನ ದೇವಸ್ಥಾನಕ್ಕೆ ಹೋಗ್ಬೇಕಲ್ಲ, ಅಲ್ಲಿಗೆ ಹೋಗ್ತಾ ಇದೀವಿ. ಮಮ್ಮಿ ನೀರು ಜಾಸ್ತಿನೇ ಆಗ್ತಾಯಿದೆ ಮಮ್ಮಿ. ಇಲ್ಲೇ ಭೈರವನ ದೇವಸ್ಥಾನ ಮೇಲ್ಗಡೆ, ಅಲ್ಲಿ ಹೋಗಿ ಪೂಜೆ ಮಾಡಿಸ್ಕೊಂಡು ಬರಬೇಕು. ಮಮ್ಮಿ ಎತ್ಕೊಳ್ಳಿ ಅಪ್ಪುನ,
ಏ ಬಾ ಬರ್ತೀನಂತೆ.
ಹೊಡೀರಿ ಹೊಡೀರಿ ಹೊಡೀರಿ
ಏನ್ ಆ ಕಡೆ ಮೈ ಕೊಡ್ದಕ್ಕ ಮಕ್ಕಳ ಕೊಡ್ತೀನಿ, ಪಾರ್ ಕೆಳಗೆ ಚಟ್ನಿ ತುಂಬ ಕೊಟ್ಬಿಡ್ತೀನಿ. ನೋಡಿದೀಯ ಮುಗಿಸ್ಬಿಡನೀಗ ಹುಳ
ಮಮ್ಮಿ, ಅವ್ನು ಅಲ್ಲೇ ಇರಲಿ, ನಾವು ಹೋಗ್ಬಿಟ್ಟು ಬರ್ತೀವಿ. ಇದೇ ನಮ್ಮೂರಲ್ಲಿರುವಂಥ ನಮ್ಮ ಮನೆಯ ದೇವರು ಕಾಲಭೈರವೇಶ್ವರ. ಸೊ ಇಲ್ಲಿ ಟೆಂಪಲ್ಗೆ ಆ್ಯಕ್ಚುಲಿ ಎಡೆ ಕೊಡಬೇಕು. ನಮ್ಮ ಮಮ್ಮಿ ಮುಂದಕ್ಕೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು ನನಗೆಲ್ಲ ಕಟ್ ಡೌನ್ ಮಾಡಿಕೊಡ್ತಾ ಇರೋದು ಇದು. ನೀನೇ ಮಾಡಬೇಕು ಅಂದ್ಬಿಟ್ಟು ಎಲ್ಲ ಇವಾಗ ಸ್ವಲ್ಪ ಸ್ವಲ್ಪ ಕಲಿಸ್ತಾ ಇದ್ದಾರೆ. ಕಲಿತಾ ಇದ್ದೀನಿ ನಾನು ಹೆಂಗೆ ಮಾಡೋದಂತ. ಈ ಸಲ ಎಡೆನೂ ಹೆಂಗೆ ಇಡೋದು ಅಂದ್ಬಿಟ್ಟೆಲ್ಲ ಕಲಿಸಿದ್ದಾರೆ. ಇಲ್ಲಿ ರಶ್ ಇರುತ್ತೆ, ಯಾಕಂದರೆ ಪ್ರತಿಯೊಂದು ಮನೇಲೂ ಎಡೆ ಕೊಡಬೇಕಲ್ಲ, ದೇವ್ರಿಗೆ ಎಡೆ ಕೊಟ್ಟು ಅದ್ರದ್ದು ಪೂಜೆ ಮಾಡಿಸ್ಕೊಂಡು ಎಲ್ಲ ಹೋಗಬೇಕು. ನಾವು ಕಾಲಭೈರವಂಗೆ ಮರಿ ಕಡಿಯೋದ್ರಿಂದ ನಾವು ನಾನ್ ವೆಜ್ಜು ಸಂಡೇ ನಮ್ಮ ವಾರ ನಾನ್ ವೆಜ್ ತಿನ್ಬೋದು, ಆ ಥರ ಏನು ರಿಸ್ಟ್ರಿಕ್ಷನ್ ಇರಲ್ಲ. ಆದ್ದರಿಂದ ನಾವು ಎಡೆನ ಕೊಡಲೇಬೇಕು. ಚಿನಿ ಹೆಂಗೆ ಕಾಣ್ತಾಯಿದ್ದೀನಿ? ಒಂದು ಮೂವಿಲಿ ಸಾಧಕ್ಕೆ ಹೋಗಿಲ್ಲ, ನೀ ಏನೋ ಅಂತಾರಲ್ಲ ಅದು ಹಿಂಗೆ ಅನ್ಕೊಂಡು.
ಬರ್ತಾರಂತೆ ಬರ್ತಾನಂತೆ.
ಗೈಸ್ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ನೋಡಿ.
ಹಾಂ.
ನಮ್ಮ mummy size X L double X L. ನಮ್ಮ ಮಮ್ಮಿ ಹಾಕೋ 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 ಅಂದರು, ನಮ್ಮ ಮಮ್ಮಿ ಕೊಟ್ಬಿಡ್ತೀನಿ ಇದು. ನಮ್ಮ ಮಮ್ಮಿ ನೀವು ಫಸ್ಟ್ ಊಟ ಮಾಡ್ಕೊಂಬಿಡಿ ಅಂದ್ಬಿಟ್ಟು ಎಡೆಗೆ ಮಾಡಿದ್ರಲ್ಲ ಸಾಂಬಾರು, ಇದು ಸಪ್ರೇಟ್, ಅದನ್ನು ನನಗೆ ಹಾಕ್ಕೊಡ್ತಾ ಇದ್ದಾರೆ. ತುಂಬ ಚೆನ್ನಾಗಾಗಿತ್ತು ಸಾಂಬಾರು, ಟೇಸ್ಟ್ ಮಾತ್ರ ಸಕ್ಕತ್ತಾಗಿತ್ತು. ನಾನು ಮೈಸೂರಲ್ಲಿ ಮಾಡ್ತಿದ್ನಲ್ಲ ಅದೇ ರೀತಿ ಹದ ಹಾಕಿ ಮಾಡಿದ್ದು, ತುಂಬ ಚೆನ್ನಾಗಿತ್ತು. ಮತ್ತು ನಾನು ಎಡೆದೇ ಹಾಕ್ಸ್ಕೊಂಡೆ, ಮುದ್ದೆ ಲೆಗ್ ಪೀಸು ಎಲ್ಲ ಎಡೆದೇ ಹಾಕ್ಸ್ಕೊಂಡೆ ತಿನ್ನೋಣ ಅಂದ್ಬಿಟ್ಟು. ಯಾಕಂದರೆ ನಾನು ಜಾಸ್ತಿ ಎಡೆ ತಿಂತಿರ್ಲಿಲ್ಲ, ಈ ವರ್ಷ ತಿನ್ನೋಣ ಅಂದ್ಬಿಟ್ಟು ಹಾಕ್ಸ್ಕೊಂಡೆ. ಆ್ಯಂಡ್ ತುಂಬ ಟೇಸ್ಟಿಯಾಗಿತ್ತು. ಇನ್ನೊಂದು ಏನಂದರೆ ಎಡೆಯಲ್ಲಿ ನಾವು ಹಾಲು ಮತ್ತು ಮೊಸರು ಸಕ್ಕರೆ ಇಟ್ಟಿದ್ವಲ್ಲ ಗೈಸ್, ಅದು ಫುಲ್ಲು ಕಡಿಮೆ ಆಗೋಗಿತ್ತು. ಆವಾಗ ಅನ್ನಿಸ್ತು ಎಲ್ಲೋ ಒಂದು ಕಡೆ ನಮಗೆ ಮನ್ಸಿಗೆ ಸಮಾಧಾನ, ಬಂದು ಊಟ ಮಾಡ್ಕೊಂಡು ಹೋಗಿದ್ದಾನೆ ನಮ್ಮ ಅಣ್ಣ ಅಂತ. ಆ್ಯಂಡ್ ಬಿಂದು ಅವರು ಬಂದರು, ಅವ್ರು ಬಂದ ತಕ್ಷಣ ಊಟಕ್ಕೆ ಹಾಕ್ಕೊಟ್ವಿ, because ಪಾಪುನ ಬಿಟ್ಬಿಟ್ಟು ಬಂದ್ಬಿಟ್ಟಿದ್ರು. ಅದಕ್ಕೆ ನನ್ನ ಡ್ರೆಸ್ನ ಹಾಡ್ಕೊಂಡು ನಾನೇ ನಗ್ತಾಯಿದ್ದೀನಿ ನೋಡಿ ಬಿಂದು ಅವ್ರು ಹೆಂಗೆ ಕಾಣ್ತಾ ಇದ್ದೀನಿ ಅಂತ.
ಫಸ್ಟ್ ಟೈಮ್ ಇಷ್ಟೊಂದು ದೊಗ್ಲೆ ದೊಗ್ಲೆ ಹಾಕಿರೋದು ನಾನು. ಆ್ಯಂಡ್ ನಿನ್ನೆನೂ ಯಾರೋ ಕಮೆಂಟ್ ಮಾಡಿದ್ರು, ಐದು ತಿಂಗಳು ಅಂತೀರಾ ಒಂಚೂರು ಹೊಟ್ಟೆನೇ ಇಲ್ಲ ಅಂತ. ಅಪ್ಪು ಪ್ರೆಗ್ನೆನ್ಸಿಲೂ ಅಷ್ಟೇ ನನಗೆ ಒಂದು ಸ್ವಲ್ಪನೂ ಹೊಟ್ಟೆ ಇರಲಿಲ್ಲ. ಅದು ಇವಾಗ ಊಟ ಮಾಡಿರೋದಕ್ಕೆ ಒಂದು ಸ್ವಲ್ಪ ಹಂಗೆ ಕಾಣ್ತಾ ಇದೆ, ಅದು ಬಿಟ್ಟು ನನಗೆ ಅಷ್ಟೊಂದು ಹೊಟ್ಟೆ ಕಾಣೋದೇ ಇಲ್ಲ. ಆಮೇಲೆ ನಮ್ಮ ಅಕ್ಕ ನಮ್ಮ ಮಾಮಂಗೆಲ್ಲ ವೆಯ್ಟ್ ಮಾಡ್ತಾಯಿದ್ವಿ. ನಮ್ಮ ಅಕ್ಕ ಮುನಿಸ್ಕೊಂಡು ಬಂದಿಲ್ಲ. ಅವಳು ಮಾಮ ಮಧ್ಯಾಹ್ನನೇ ಬನ್ನಿ ಅಂತ ಹೇಳಿದ್ರೆ ಅವರು ಬಂದಿಲ್ಲ ಅಂದ್ಬಿಟ್ಟು ಮುನ್ಸ್ಕೊಂಬಿಟ್ಟಿದ್ದಾಳೆ. ಬೈತಾ ಇದ್ಲು ಕಾಲ್ ಮಾಡಿ, ಮಧ್ಯಾಹ್ನನೇ ರೆಡಿಯಾಗಿದೆ ಕರ್ಕೊಂಬರಲಿಲ್ಲ ಕಣೆ, ಅದಕ್ಕೆ ನಾನು ಡ್ರೆಸ್ ಚೇಂಜ್ ಮಾಡ್ಕೊಂಡು ಮುನ್ಸ್ಕೊಂಡು ಕೂತ್ಕೊಂಡ್ಬಿಟ್ಟೆ, ಅವ್ರು ಎಂಟು ಗಂಟೆಗೆ ಬಂದಿದ್ದು ಅದಕ್ಕೆ ನಾನು ಬರಲಿಲ್ಲ ಅಂತ ಹೇಳ್ತಿದ್ಲು. ಸರಿ ಆಯಿತು ಬಿಡು ಅಂದೆ, ನನಗೆ ಆಗ್ತಿರ್ಲಿಲ್ಲ ಅಂದ್ಬಿಟ್ಟು ಮಲ್ಕೊಂಡಿದ್ದೀನಿ. ಆ್ಯಂಡ್ ಇವತ್ತಿನ ವೀಡಿಯೋ ಜಾಸ್ತಿ ಮಾಡೋಕ್ಕಾಗಲಿಲ್ಲ, ಆದಷ್ಟು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. Love you all, bye.